ಆರಂಭದಲ್ಲೇ ED fail, SITಯಿಂದ guarantee jail. ನೋಡಿ, ಒಂದು ರೀತಿ ED ಮೊದಲ ಹೆಜ್ಜೆಯಲ್ಲೇ ಎಡವು ಬಿಟ್ಟಿದೆ, ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದೆ. ಇದು ಹೆಂಗಿದೆ ಅಂದರೆ ನಾನು ಹೇಳ್ತೀನಿ ನಿಮಗೆ ಸುಮ್ಮನೆ ಹೇಳೋದಿಲ್ಲ, ದಾಖಲೆಗಳನ್ನ ಮುಂದಿಟ್ಟು ಹೇಳ್ತೀನಿ. ಈ ಅಡ್ಡ ಕಸುಬಿಗಳ ಕೆಲಸ ಮಾಡ್ದಂಗೆ ಆಗೋಗ್ಬಿಟ್ಟಿದೆ ಇದು. ED ಈ ರೀತಿ ಮಾಡುತ್ತೆ ಅಂತಲೇ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ನೋಡಿ, ಯಾವಾಗಲೂ ಕೂಡ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯ, ಅದರಿಂದ ಅದು ಹೆಜ್ಜೆ ಇಡ್ತಾ ಇದೆ ಅಂದರೆ ಎಲ್ರಿಗೂ ಕೂಡ ಓ ಯಾರಿಗೋ ಒಂದಿಷ್ಟು ಜನಕ್ಕೆ ಹೆಡೆಮುರಿ ಕಟ್ತಾರಪ್ಪ ಅಂತ ಅನ್ನಿಸ್ಬೇಕು. ಆದರೆ ಹಿಂಗೆ ಮಾಡ್ತಾರೆ ಅಂತ ಯಾರು ಅಂದ್ಕೊಂಡಿರಲಿಲ್ಲ. ನೋಡಿ, ಎಂಥ ಎಡವಟ್ಟಾಗಿದೆ ಅಂದರೆ ಫಸ್ಟ್ ಸ್ಟೆಪ್ಪಲ್ಲಿ ಅದು ಕೂಡ. ಅದೇ ಕಾರಣಕ್ಕಾಗಿ ನೋಡಿ, ಇಲ್ಲಿಯವರೆಗೂ SITಯ ತನಿಖೆ ನಡೆದು ಬಂದಿರುವ ಹಾದಿ ಹಾಗೂ ED entry ಕೊಟ್ಟಾಗಲೇ ಮಾಡಿರುವಂಥ ಎಡವಟ್ಟು ಎರಡನ್ನೂ ಕೂಡ ನಿಮ್ಮ ಎದುರಿಡ್ತೇನೆ. ಯಾಕಂದರೆ ಆ ರೀತಿಯ ಹೆಜ್ಜೆಯನ್ನು ಕಣ್ಣಿಗೆ ಕಾಣುವಂತೆಯೇ ED ಇಟ್ಟಿದೆ ಮತ್ತು ಅದು ಯಾರಿಗಾದ್ರೂ ಗೊತ್ತಾಯ್ತು ಇದೇನಪ್ಪ ಹಿಂಗೆ ಮಾಡ್ತಾ ಇದಾರಲ್ಲ ಅಂತೇಳಿ. ಹಾಗಾದರೆ ED ಮಾಡಿರುವ ಎಡವಟ್ಟು ಏನು? SITಯಿಂದ ಜೈಲಿಗೆ ಹೋಗೋದು ಯಾರು? ED ಮಾಡಿದ ಎಡವಟ್ಟಿನಿಂದ ಯಾರಿಗೆ ಲಾಭ, ಯಾರಿಗೆ ಅನುಕೂಲ? ಬಹುಶಃ ED ತನಿಖೆ ಮುಂದುವರಿಸುತ್ತಾ ಇಲ್ವಾ? ಈ ಪ್ರಶ್ನೆ ಕೂಡ ಯಾಕೆ ಹುಟ್ಟಿದೆ? ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯ ಈಗ ಎಂಟ್ರಿ ಕೊಟ್ಟಿದೆ. dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತ ಆರೋಪದ ಕೇಸೇನಿತ್ತು, ಅದೇ ಹಿನ್ನೆಲೆಯಲ್ಲಿ SIT ರಚನೆ ಆಯಿತು. SIT ತನಿಖೆಯನ್ನು ಮುಂದುವರೆಸಿದೆ. ಇದೇ ಸಂದರ್ಭದಲ್ಲಿ ಕೆಲವರೆಲ್ಲ ಏನು ಆಪಾದನೆ ಮಾಡಿದ್ರು? ಈ ಪ್ರಕರಣಕ್ಕೆ ಯಾರೆಲ್ಲ ಈ ಪ್ರಕರಣದ ಸೂತ್ರಧಾರಿಗಳಿದಾರಲ್ಲ ಅವರಿಗೆ ವಿದೇಶದಿಂದ ಹಣ ಬಂದಿದೆ, ಅದಕ್ಕೋಸ್ಕರ ED ತನಿಖೆ ಆಗಬೇಕು, NIA ತನಿಖೆ ಆಗಬೇಕು ಅಂತೆಲ್ಲ ಆಪಾದನೆಯನ್ನು ಮಾಡಿದ್ರು. ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಹಾಗೆ ಬೆಂಗಳೂರಿನ ಓರ್ವ ಸಾಮಾಜಿಕ ಕಾರ್ಯಕರ್ತ ಸುರೇಶ್ ಗೌಡ ಅಂತ ಅವರೆಲ್ಲ ಕೇಂದ್ರಕ್ಕೆ ಪತ್ರವನ್ನು ಬರೆದಿದ್ರು. ನೋಡಿ, ಈ ರೀತಿ ವಿದೇಶಿ ಹಣ ಇದರಲ್ಲಿ ಬಳಕೆ ಆಗಿರುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ, ಇದರ ಬಗ್ಗೆ ತನಿಖೆ ಆಗಬೇಕು ಅಂಥೇಳಿ ಅವರ ಬೇಡಿಕೆ ಆಗಿತ್ತು. ಯಾರ್ಯಾರಿಗೆ ಬಂದಿದೆ ಅಂದರೆ ಅದನ್ನು ಕೂಡ ಅವರು ಅನುಮಾನ ವ್ಯಕ್ತಪಡಿಸಿದ್ರು. ಕೆಲವು ಸಂಸ್ಥೆಗಳಿಗೆ, ಕೆಲವು NGOಗಳಿಗೆ, ಕೆಲವು ಯೂಟ್ಯೂಬರ್ಗಳಿಗೆ, ಕೆಲವರು ಯಾರೆಲ್ಲ ಹೋರಾಟಗಾರರು ಅಲ್ಲಿ ಓಡಾಡ್ತಾ ಇದ್ದಾರೆ ಅವರಿಗೆ ಅನ್ನುವಂಥ ಅನುಮಾನವನ್ನು ಅವರು ವ್ಯಕ್ತಪಡಿಸಿದ್ರು. ಸೊ ಕೇಂದ್ರ ಸರ್ಕಾರ ಏನು ಮಾಡ್ತು, ಅದನ್ನು EDಗೆ ವರ್ಗಾವಣೆ ಮಾಡ್ತು. ED ಇನ್ನೂ ಕೇಸ್ ರಿಜಿಸ್ಟರ್ ಮಾಡಿಲ್ಲ, ನಿಮಗೆ ಗೊತ್ತಿರಲಿ. ಅವರು ಪ್ರಾಥಮಿಕ ಹಂತದ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಅಲ್ಲೇ ಎಡವಟ್ಟಾಗಿದೆ. ಏನು ಎಡವಟ್ಟಾಗಿದೆ ನೋಡಿ, ಅವ್ರು ಏನು ಮಾಡಿದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವು ಪ್ರಮುಖ ಬ್ಯಾಂಕ್ಗಳಿಗೆ ಪತ್ರ ಬರೆದಿದ್ದಾರೆ. ಪತ್ರ ಬರೆದ್ಬಿಟ್ಟು ನಮಗೆ ಇಂತಿಂಥವರ ಬ್ಯಾಂಕ್ ಡೀಟೇಲ್ಸ್ನ ಕೊಡಿ, ಅಂದರೆ ಕಳೆದ 5 ವರ್ಷದಲ್ಲಿ ಏನೆಲ್ಲ ಹಣಕಾಸು ವಹಿವಾಟು ನಡೆದಿದೆ, ಇವರ ಅಕೌಂಟ್ಗೆ ಎಷ್ಟೆಷ್ಟು ಹಣ ಬಂದಿದೆ, ಅದೆಲ್ಲ ಮಾಹಿತಿಯನ್ನು ಕೊಡಿ, ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಕೊಡಿ ಅಂತೆಲ್ಲ ಕೇಳಿದ್ದಾರೆ. ಫೇಮಾ ಅಡಿಯಲ್ಲಿ ಈ ಮಾಹಿತಿಯನ್ನು ಅವ್ರು ಕೇಳ್ತಾ ಇದ್ದಾರೆ. ಅಂದರೆ ಈ ಪ್ರಕರಣವನ್ನು ಕೂಡ ಫೇಮಾ ಅಡಿಯಲ್ಲಿ ತೆಗೆದುಕೊಂಡು ಹೋಗುವಂಥ ಸಾಧ್ಯತೆ ಇದೆ. ಇನ್ನು ಕೇಸನ್ನು ರಿಜಿಸ್ಟರ್ ಮಾಡಿಲ್ಲ ಅಂದೆ, ಆರಂಭದಲ್ಲಿ ಎಡವಟ್ಟು ಮಾಡಿದ್ದಾರೆ ಅಂದೆ, ಅದೇನು ಅಂತ ಹೇಳ್ತೇನೆ ನಾನು ನಿಮಗೆ. ನೋಡಿ, ಫೇಮಾ ಅಂದರೆ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಅದು. ಅದರ ಅಡಿಯಲ್ಲಿ ಪ್ರಾಥಮಿಕ ತನಿಖೆಯನ್ನು ಆರಂಭ ಮಾಡಿದ್ದಾರೆ. ಅವರಿಗೇನಾದರೂ ಪ್ರಾಥಮಿಕ ತನಿಖೆಯಲ್ಲಿ ದಾಖಲೆಗಳು ಸಿಕ್ಕರೆ, ಮಾಹಿತಿ ಸಿಕ್ಕರೆ ಮಾತ್ರ ಕೇಸನ್ನು ರಿಜಿಸ್ಟರ್ ಮಾಡೋದು. ಈ ಹಂತದಲ್ಲೇ ಆಗಿರೋ ಎಡವಟ್ಟೇನಪ್ಪ ಅಂದರೆ, ನೀವು ಯೋಚನೆ ಮಾಡಿ, ಅದು ಯಾವುದೇ ಸಂಸ್ಥೆಯವರಾಗಿರಲಿ, ಈಗ ಆಪಾದನೆ ಮಾಡ್ತಾ ಇದ್ದಾರೆ ಕೆಲವರೆಲ್ಲ, ಒಡನಾಡಿ ಸಂಸ್ಥೆಗೆ, ಸಂವಾದ ಸಂಸ್ಥೆಗೆ ವಿದೇಶದಿಂದ ಹಣ ಬಂದಿದೆ ಅನ್ನುವಂಥ ಆಪಾದನೆ ಎಲ್ಲ ಮಾಡ್ತಾ ಇದ್ದಾರೆ. ಅದು ಯಾರಿಗೇ ಬಂದಿರಲಿ ರೀ, ಯಾರಾದರೂ ಈ ಹಣವನ್ನೆಲ್ಲ ಅಕೌಂಟಲ್ಲಿ ತಗೋತಾರ? ನೀವು ಯೋಚನೆ ಮಾಡಿ. ಅಪರಾಧ ಎಸಗುವವರು ಇವತ್ತು, ಅದು ಇಷ್ಟರ ಮಟ್ಟಿಗೆ ಆಧುನಿಕ ತಂತ್ರಜ್ಞಾನ ಮುಂದುವರೆದಿರುವ ಕಾಲಘಟ್ಟದಲ್ಲಿ ಬರೀ ಒಂದು ಲೊಕೇಶನ್ ಡೇಟಾ ಮೇಲೆ, ಕಾಲ್ ಡೀಟೇಲ್ಸ್ ಮೇಲೆ ಏನು ಬೇಕಾದರೂ ಮಾಹಿತಿಯನ್ನು ಅಗೆದು ಬಗೆಯಬಹುದಾದಂಥ ಸಂದರ್ಭದಲ್ಲಿ ಯಾರಾದರೂ ಅಕೌಂಟಲ್ಲಿ ದುಡ್ಡು ತಗೋತಾರ? ಇವ್ರ ಅಕೌಂಟ್ ಮಾಹಿತಿ ಸಿಕ್ಕರೆ ಏನು ಸಿಗುತ್ತೆ? ಬದನೆಕಾಯಿ ಯಾರು ಅಕೌಂಟಲ್ಲಿ ತಗೊಂಡಿರ್ತಾರೆ ದುಡ್ಡು? ಹ್ಯಾಕ್ ಸಾಧ್ಯ ಇದು? ಯೋಚನೆ ಮಾಡಿ. ಅದೇ ಕಾರಣಕ್ಕಾಗಿ ನಾನು ಹೇಳಿದೆ, ಇದು ಯಾರೋ ಅಡ್ಕಸ್ಬಿಗಳು ಮಾಡ್ದಂಗಿದೆ ಕೆಲಸ. ಅಕೌಂಟಲ್ಲಿ ಈಗ ಈ ರೀತಿಯ ಬ್ಲಾಕ್ ಮನಿನ ಅದು ತಗೊಳ್ಳೋದವರು, ಈ ರೀತಿ ಹಣವನ್ನು ಹಾಗೆ ಅಕೌಂಟಲ್ಲಿ ಯಾರು ಕಳಿಸ್ತಾರ? ಮತ್ತು ಇಷ್ಟೆಲ್ಲ ಈಗ ಏನು ಆ ಹಣವನ್ನು ಬಳಸ್ತಾ ಇರೋದೇ ಷಡ್ಯಂತ್ರಕ್ಕಾಗಿ, ಷಡ್ಯಂತ್ರದ ಇಂಪ್ಲಿಮೆಂಟೇಷನ್, ಅನುಷ್ಠಾನಕ್ಕಾಗಿ, ಅಪಪ್ರಚಾರಕ್ಕಾಗಿ ಅಂತ ಹೇಳ್ತಿರುವಾಗ ಅಷ್ಟೆಲ್ಲ ಅಪರಾಧವನ್ನು ಮಾಡುವವರು, ಆ ಅಪರಾಧಿಗಳು ಹಣವನ್ನು ಖಾತೆಗೆ ತೆಗೆದುಕೊಳ್ಳುವಷ್ಟು ದಡ್ಡರೆ? ಎಂಥ ವಿಚಿತ್ರ ನೋಡಿ. ಇದೇನು ಚೆಕ್ಕಲ್ಲಿ ಲಂಚ ತಗೊಂಡಂಗ ಆ ರೀತಿ ಮಾಡ್ತಾರ? ಯೋಚನೆ ಮಾಡಬೇಕಲ್ವಾ? ಬಹುಶಃ ನನಗನ್ಸುತ್ತೆ ಈ ಬ್ಯಾಂಕ್ ಡೀಟೇಲ್ಸ್ ತಗೊಂಡು ಇವರು ಹಣದ ವಹಿವಾಟನ್ನು ನೋಡಿದ್ರೆ ಏನೂ ಸಿಕ್ಕಲ್ಲ. ಇದು ಬ್ಲ್ಯಾಕ್ ಮನಿ ಟ್ರಾನ್ಸಾಕ್ಷನ್, ಹವಾಲ ಯಾವ ರೀತಿ ಆಗಿದೆ, ಎಲ್ಲಿಂದ ಎಲ್ಲಿಗೆ ಬಂದಿದೆ, ಯಾರಿಂದ ಯಾರಿಗೆ ಹೋಗಿದೆ, ಅದನ್ನು ಅಗೆದು ಬಗೆದು ತೆಗೆದ್ರೆ ಮಾತ್ರ ಏನಾದರೂ ಸಿಗ್ಬೋದು. ಅದನ್ನು ಬಿಟ್ಬಿಟ್ಟು ಈ ಬ್ಯಾಂಕಿಗೆಲ್ಲ ಲೆಟ್ರ್ ಬರೆದ್ರೆ, ಅವ್ರು ಮಾಹಿತಿ ಕೊಟ್ಟರೆ ಏನು ಸಿಗಬಹುದು ಅನ್ನೋದು ಮುಖ್ಯವಾದ ಪ್ರಶ್ನೆ. ಮತ್ತು ನೋಡಿ, SIT ಬಹಳ ಸೂಕ್ಷ್ಮವಾಗಿ ಹೆಜ್ಜೆಯನ್ನು ಇಡ್ತಾ ಹೋಗ್ತಾ ಇದೆ. ಅದು ಆರಂಭದಲ್ಲಿ ಹೋಯ್ತು, ಅಲ್ಲೆಲ್ಲ ಅಗಿತು ಬಗಿತು ನೋಡ್ತು, ಏನು ಆ ರೀತಿಯ ಸೂಕ್ಷ್ಮತೆಗಳು ಮೇಲ್ನೋಟಕ್ಕೆ ಅವರಿಗೆ ಬೇರೆ ರೀತಿಯ ಅನುಮಾನಗಳು ಬಂದ ಕೂಡಲೇ ಚಿನ್ನಯನ್ನು ವಶಕ್ಕೆ ಪಡೆದ್ರು, ಆತನ ವಿಚಾರಣೆಯೂ ಆಯಿತು. ಈಗ ಬಹಳ ವಿಸ್ತಾರವಾದ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ, ಮಹಜರ್ ಮಾಡ್ತಾ ಇದ್ದಾರೆ, ಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಇಲ್ಲಿ ನಾನು ಆರಂಭದಿಂದಲೂ ಹೇಳ್ತಾ ಇದ್ದೆ, ಒಂದು ನೋಡಿ, ಸತ್ಯ ಇರಬೇಕು, ಇಲ್ಲ ಷಡ್ಯಂತ್ರ ಇರಬೇಕು ಅಂತ. ಸತ್ಯ ಅಥವಾ ಸತ್ಯದಂತೆ ಬಿಂಬಿಸಲು ಪ್ರಯತ್ನ ಮಾಡ್ತಾ ಇರುವಂಥ ಷಡ್ಯಂತ್ರ. ಇವರೀಗ ಎರಡೂ ಆಯಾಮದಲ್ಲೂ ತನಿಖೆಯನ್ನು SIT ಮಾಡ್ತಾ ಇದೆ.
ನೋಡಿ, ಅದು ಸತ್ಯ ಇದ್ರೂ ಸರಿ, ಷಡ್ಯಂತ್ರ ಇದ್ರೂ ಸರಿ, ಯಾರೇ ಇದರ ಹಿಂದೆ ಇದ್ದರೂ ಅವ್ರನ್ನ ಜೈಲಿಗೆ ಕಳಿಸೋದು ಗ್ಯಾರಂಟಿ SIT. ಅಷ್ಟರ ಮಟ್ಟಿಗೆ ಗಂಭೀರವಾಗಿ ಈ ಪ್ರಕರಣ ತನಿಖೆ ಮುಂದುವರಿತಾ ಇದೆ. SIT report ಕೊಟ್ಟಾಗ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಮೋಹಂತಿ ಅವರು ಬಹುಶಃ ದಕ್ಷ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ, ಅವರು ಸರಿಯಾದ ಹಾದಿಯಲ್ಲೇ ತನಿಖೆಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಅನುಮಾನ ಬೇಡ, ಯಾರು ಕೂಡ ಅನುಮಾನ ವ್ಯಕ್ತಪಡಿಸ್ತಾ ಇಲ್ಲ ಕೂಡ. ಸ್ಟಿಲ್ ಯಾಕೆ NIA ಕೇಳ್ತಿದ್ದಾರೆ, ಯಾಕೆ ED ತಗೊಂಬರ್ತಿದ್ದಾರೆ, that's different. ED ಬಂದಿರೋದು ವಿದೇಶಿ ಹಣ ಏನಾದರೂ ಬಂದಿದೆಯಾ ಅಲ್ಲಿ ಚೆಕ್ ಮಾಡಲಿಕ್ಕೆ ಅಂದರೆ ಅವ್ರು ಮಾಡಬೇಕು, ಸತ್ಯ ಗೊತ್ತಾಗಬೇಕು ಅದು ಕೂಡ. ಆದರೆ ED ಈ ಹಾದಿಯಲ್ಲಿ ಹೋಗಿ ಅವರು ಮಾಹಿತಿಯನ್ನು ಪಡೆದು ಏನನ್ನೋ ಬಯಲು ಮಾಡ್ತೀವಿ ಅಂದರೆ ಅದು ಸಾಧ್ಯ ಇಲ್ಲ. ಅದಕ್ಕೆ ಅವರು ಇನ್ನೂ ಕೇಸ್ ಯಾವುದು ರಿಜಿಸ್ಟರ್ ಮಾಡಿಲ್ಲ. ಈ ಮಾಹಿತಿಯನ್ನು ತಗೊಂಡು ಆ ಡಾಕ್ಯುಮೆಂಟ್ ನೋಡಿ ಕೇಸ್ ರಿಜಿಸ್ಟರ್ ಮಾಡ್ತಾರೆ ಅಂದರೆ ಖಂಡಿತ ಇಲ್ಲ. ಅದನ್ನು ಮುಂದುವರೆದು ಇವರು ಅಕ್ರಮವಾಗಿ ಹವಾಲಾ ಮೂಲಕ ಬ್ಲ್ಯಾಕ್ ಮನಿ ಟ್ರಾನ್ಸಾಕ್ಷನ್ ಯಾವ ರೀತಿ ಆಗಿದೆ, ಯಾರ್ಯಾರಿಗೆ ಹಣ ಹೋಗಿದೆ, ಯಾವ ರೂಪದಲ್ಲಿ ಹೋಗಿದೆ, ಎಲ್ಲಿಂದ ಹೋಗಿದೆ, ಅದನ್ನು ತೆಗೆದ್ರೆ ED ಅವರು ಏನಾದರೂ ನಿಜಕ್ಕೂ ಇದರಲ್ಲಿ ನೋಡಿ ಡೆಫಿನೆಟ್ಲಿ ಹಣ ಓಡಾಡಿರುತ್ತೆ, ಖಂಡಿತ ಓಡಾಡಿರುತ್ತೆ, ನೋ ಡೌಟ್ ಇನ್ that. ಸುಮ್ಮನೆ ಸಾಧ್ಯನಾ? ಸುಮ್ಮನೆ ಇಷ್ಟೆಲ್ಲ ಮಾಡಲಿಕ್ಕೆ ಅದು ಯಾರೇ ಆಗಲಿ, ಎರಡೂ ಧ್ರುವದಲ್ಲಿ ನಿಂತಿರೋರು ಏನೇ ಮಾಡ್ತಾ ಇರ್ಬೋದು, ದುಡ್ಡು ಎಲ್ಲಿಂದ ಬಂತು ಅಂತಲೇ ಅವರು ಹೇಳಬೇಕಾಗುತ್ತೆ. ಮನೆಯಿಂದ ತಂದು ಹಾಕಿದಾರ ಹೇಳಬೇಕಾಗುತ್ತೆ, ನೋಡಪ್ಪ ನಾನು ಆಸ್ತಿ ಮನೆ ಮಾರಿ ತಂದು ಹಾಕಿದ್ದೀನಿ ಅಂತ ಉತ್ತರ ಕೊಡಲೇಬೇಕಾಗುತ್ತೆ, ವಿಚಾರಣೆ ನಡೆಯುತ್ತೆ. ಸೊ ಆ ದೃಷ್ಟಿಯಿಂದ EDಯಿಂದಲೂ ಕೂಡ ಸತ್ಯ ಹೊರಗೆ ಬರಬೇಕು, ಹಾಗೂ SIT ತನಿಖೆಯ ವರದಿ ಅದರಿಂದಲೂ ಕೂಡ ಸತ್ಯ ಹೊರಗೆ ಬರಬೇಕು. ಹೌದು ಅಲ್ವೋ? ಸತ್ಯವನ್ನು ಬಯಸ್ತಿರುವವರು, ನ್ಯಾಯವನ್ನು ಬಯಸ್ತಿರುವವರು ಈ ದೃಷ್ಟಿಯಿಂದ ಆಲೋಚನೆಯನ್ನು ಮಾಡ್ತಾರೆ. ಇಲ್ಲ ನಾವು ಈ ಧ್ರುವದಲ್ಲಿ ನಿಂತಿದ್ದೀವಿ ಇವರಷ್ಟೇ ಕರೆಕ್ಟು, ಇಲ್ಲ ನಾವು ಆ ಧ್ರುವದಲ್ಲಿ ನಿಂತಿದ್ದೀವಿ ಅವರಷ್ಟೇ ಕರೆಕ್ಟು ಅಂತ ಆಲೋಚನೆ ಮಾಡೋರಿಗೆ ಖಂಡಿತವಾಗಿಯೂ ಸತ್ಯವಾಗಲಿ ನ್ಯಾಯವಾಗಲಿ ಬೇಕಾಗಿಲ್ಲ. ತಾವು ಬ್ಲೈಂಡಾಗಿ ಏನು ನಂಬ್ತಾ ಇದ್ದೀವಿ ಅದಷ್ಟೇ ಅನ್ನುವಂಥ ಆಲೋಚನೆ ಇರುತ್ತೆ. ಹೌದು ಅಲ್ವೋ? ಬೇಕಾಗಿರೋದೇನು? ಸತ್ಯವೋ ಅಥವಾ ಷಡ್ಯಂತ್ರವೋ? ಷಡ್ಯಂತ್ರದ ಪಾರುಪತ್ಯ ಮೆರೆಬೇಕಾ ಅಥವಾ ಸತ್ಯ ಅಂತಿಮವಾಗಿ ಗೆಲ್ಲಬೇಕಾ? ಸತ್ಯಮೇವ ಜಯತೆ ಅನ್ನೋದು ಅಂತಿಮ ಸತ್ಯ. ಹೌದು, ಏನು ಹೇಳ್ತೀರಿ ನೀವು? ಸತ್ಯಮೇವ ಜಯತೆ ಅಂತ ಹೇಳ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.